Phone number Vehicle ಬಂದ್ಬಿಟ್ಟು ನಾವು ಬಸ್ ಅಂತ ಸೀಸ್ ಮಾಡಿದಾಗ ಓನರ್ ಈ ಬಸ್ ಮೇಲೆ ಡಿಸ್ಪ್ಲೇ ಮಾಡ್ತಾರೆ ಏನಂತ, YGS Tours and Travels, proprietor ಬಂದು YG Somu, phone number, RTC bus stand opposite Bhagyanagar.
Madam, madam.
Bhagyanagar ಅಂದರೆ ನಮ್ಮದು ಬಾಗೇಪಲ್ಲಿ ಅಂತ ನಾವೇನು ಹೇಳ್ತೀವಿ ಅದು. ಅದರಲ್ಲಿ ಇಲ್ಲಿ ನಾವು ಬ್ಯಾಕ್ ಸೈಡ್ ಆಫ್ the ವೆಹಿಕಲಲ್ಲಿ ಅವರು ಏನು ಡಿಸ್ಪ್ಲೇ ಮಾಡ್ತಾರೆ ನಂಬರ್ ಅಂದರೆ AP 02 TE 5134. ಇದು
ಮೇಡಮ್, ಅದು ನಿಮ್ಮ ಡಿಪಾರ್ಟ್ಮೆಂಟಿಂದ ಬಂದಿರೋದೇ ಒರಿಜಿನಲ್ ಅಲ್ಲ ಮೇಡಮ್ ಅದು?
ಇಲ್ಲ, HSRP ಅಂತ ಹೇಳಿ ಹಾಕಿಲ್ಲ, ಬಟ್ IND ಅಂತ ಇದೆ.
HSRPದು ಬೇರೆ ಇದೆ.
IND.
ಇವರು ಇಂಡಿಯಾ ಅಂತ ಏನು IND ಅಂತ ಏನು ಮೊದಲು ಒಂದು ಬಂತಲ್ಲ, ಅದನ್ನ ಹಾಕೊಳ್ತಾರೆ.
Local plate.
Local. ನಾವು ಇದನ್ನ ಒರಿಜಿನಲ್ ಅಂತ ಕನ್ಸಿಡರ್ ಮಾಡಲ್ಲ. ಅದನ್ನ ಪ್ರತಿಯೊಂದನ್ನು ನಾವು ಇನ್ ಡೆಪ್ತ್ ಹೋಗಿ ಸರ್ಚ್ ಮಾಡಿ ನೋಡಬೇಕಾಗುತ್ತೆ. Whether it is genuine or not ಅನ್ನೋದು ನಮಗೆ ಬೇಕು ಈಗ.
ಮುಂದೆ
ಇದೆಲ್ಲ ಮಡ್ ಏನಿದೆ ಅದೆಲ್ಲ ಹೋಗಿದೆ, ಎಲ್ಲ ಹಾಳಾಗಿದೆ. KA 19 B 3649. ಈಗ ನೀವು ಇದು ಕೂಡ IND ಅಂತ ಹಾಕಿದ್ರು, ಬಟ್ ನೀವೇ ನೋಡ್ಬೋದು ಬ್ಯಾಕ್ ಸೈಡು AP ಇದೆ, ಇಲ್ಲಿ ಕರ್ನಾಟಕ ನಂಬರು ಇದೆ. ಸೊ ಎಲ್ಲದೂ ನೋಡಿ ಮೇಲ್ನೋಟಕ್ಕೆ ಇದು ಬೋಗಸ್ ಅನ್ನೋದು ಅನುಮಾನ ಇಲ್ದಂಗೆ ಕಂಡು ಬರ್ತಾ ಇದೆ.
ಅದೇ ರೀತಿ ಒಳಗಡೆ ಇಂಜಿನ್ ಚಾಸಿ ನಂಬರ್ ಚೆಕ್ ಮಾಡಿದಾಗ ಅದು ಬೇರೆ ನಂಬರ್ ಶೋ ಆಗ್ತಾ ಇದೆ.
ಸೊ ಇದ್ರದ್ದು
KA 09 9 A 5040.
ಅಲ್ಲಿಗೆ
ಚಾರ್ಸಿ ನಂಬರ್ ಅದು ಇದು ಎರಡು ನಂಬರ್ ಟ್ಯಾಲಿ ಆಗ್ತಾ ಇದೆ.
A 19 D ಏನಿದೆ, 19 ಅಂದರೆ ಮಂಗಳೂರು, ಅದು ಬ್ಯಾಕ್ ಸೈಡ್ ಇರೋದು ಆಂಧ್ರ ಪ್ರದೇಶ್ AP ಗಾಡಿ. ಆಮೇಲೆ ಈ ಬಸ್ಸಲ್ಲಿ ಒಳಗಡೆ ನಾವು ಕೆಳಗೆ ಚಾಸಿ ನಂಬರ್ನ ಚೆಕ್ ಮಾಡಿದ್ವಿ. ಚಾಸಿ ನಂಬರಲ್ಲಿ ಬಂದ್ಬಿಟ್ಟು K 09 A 55040.
9 A
ಇದು ಬಂದು ಮೈಸೂರು, 9 ಅಂದರೆ ಮೈಸೂರು. ಸೊ ಅಲ್ಲಿಗೆ ಮೂರು ಆಫೀಸ್ ಇದೆ, ಒಂದು ವಾಹನಕ್ಕೆ ಮೂರು ಆಫೀಸ್ದು ದಾಖಲೆಗಳಿರೋದು ಸಾಧ್ಯನೇ ಇಲ್ಲ.
ಇನ್ನೊಂದೇನೆಂದರೆ ಚಾಸಿ ನಂಬರು
ಇದು ಪಕ್ಕಾ ಬೋಗಸ್ ಅಂತ ನಾವು ಖಂಡಿತ ಪ್ರೂವ್ ಮಾಡಿದ್ದೀವಿ. ಇದನ್ನು ಫರ್ದರ್ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಡೀಟೇಲ್ಸ್ ಎಲ್ಲ ತಗೊಳ್ತೀವಿ, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡಾದ ನಂತರ ನಾವು ಇನ್ನೂ ಮುಂದಿನ ಒಂದು ಪರಿಶೀಲನೆ ನಂತರ ವಿವರಗಳನ್ನು ನಾವು ಕೊಡಲಿಕ್ಕೆ ಇಷ್ಟಪಡ್ತೀವಿ.
ಫೋಟೋ.
ಮುಂದೆ ಅದೇನು ಕೇರಳ ರಿಜಿಸ್ಟ್ರೇಷನ್ ಇದೆ ಕೆ.
ಬಂದಮೇಲೆ ಈಗ ನಾವು ಈಗ ವಿಶೇಷವಾಗಿ ಬಸ್ಸುಗಳನ್ನ ಪ್ರವರ್ತನ ಮಾಡ್ತಾ ಇರಬೇಕಾದ್ರೆ, ಈಗ ಓಂ ಶಕ್ತಿ ಪ್ರೋಗ್ರಾಮ್ಗೆ ಅನೇಕ ಬಸ್ಸುಗಳಲ್ಲಿ ಓಡಾಡ್ತಾ ಇರ್ತಾರೆ. ನಮಗೆ ಮೇಲಿನ ಆದೇಶ ಏನಂತಂದರೆ, ಈ ಥರ ಸೇಫ್ಟಿ ಇದರಲ್ಲಿ ಜನವರಿ ಸೇಫ್ಟಿ ಮಂತ್ ಇರೋದ್ರಿಂದ ಫೈರ್ ಎಕ್ಸ್ಟಿಂಗ್ಷನ್ನು ಮತ್ತು ಇದು first aid box, emergency doors ಮತ್ತು ಸೇಫ್ಟಿ ಏನು ಮೆಜರ್ಮೆಂಟ್ಸ್ ಏನು ಮೇಂಟೈನ್ ಮಾಡಿದ್ದಾರೆ ಬಸ್ನ ಚೆಕ್ ಮಾಡೋಕ್ಕೋಸ್ಕರ ನಮ್ಮ ಸ್ಪೆಷಲ್ ಆಗಿ ಅಲ್ಲಿ ಹಾಕಿರ್ತಾರೆ. ಅದೇ ರೀತಿ ನಾವು KSRTC private bus ಎಲ್ಲವನ್ನು ಚೆಕ್ ಮಾಡ್ತಾ ಇರಬೇಕಾದ್ರೆ ಒಂದು ಬಸ್ ಬರ್ತದೆ ಅಲ್ಲಿ. ಅದನ್ನು ತಡೆದು ನಿಲ್ಲಿಸಿದಾಗ ಏನಾಗ್ತದೆ ಅಂತಂದರೆ, ಮುಂದೆ ನಮ್ಮ KA number ಇರ್ತದೆ. KA number ಇದ್ದಾಗ ನಾವೇನು ಮಾಡ್ತೀವಿ, ಅದು ಟ್ಯಾಕ್ಸ್ ಚೆಕ್ ಮಾಡೋಣ ಅಂತೇಳಿ ಟ್ಯಾಕ್ಸ್ ಚೆಕ್ ಮಾಡ್ತೀವಿ. ಟ್ಯಾಕ್ಸ್ ಚೆಕ್ ಮಾಡಿದಾಗ ಕರೆಕ್ಟಾಗಿರುತ್ತೆ ಟ್ಯಾಕ್ಸು. ಸೈಡಲ್ಲಿ ಎರಡೂ ಕಡೆ ನಂಬರ್ ಪ್ಲೇಟ್ ಇರೋದಿಲ್ಲ. ಅದನ್ನು defective registration number plate ಅಂತ ಹೇಳ್ಬಿಟ್ಟು ನಾವು ಕೇಸ್ ಬರೆಯೋಣ ಅಂತ ಅಲ್ಲಿ ಹೋದಾಗ ಹಿಂದೆ ಚೆಕ್ ಮಾಡ್ತೀವಿ. ಹಿಂದೆ ಚೆಕ್ ಮಾಡಿದಾಗ ಏನಾಗ್ತದೆ ಅಂದರೆ, ಅಲ್ಲಿ AP number ಇರ್ತದೆ. ಆ AP registration number ಇದ್ದಾಗ ನಾವು ಒಂದು ಡಾಕ್ಯುಮೆಂಟ್ ಕೇಳ್ತೀವಿ. ಅವನು KA ಏನದು KA 19 D 3649 document ಕೊಡ್ತಾನೆ. ಮತ್ತು AP 02 22 TE 5134 ಆ ಡಾಕ್ಯುಮೆಂಟು ಕೊಡ್ತಾನೆ.
AP number ನೀವು ಯಾವ್ದಾದ್ರು ತಗೊಳ್ಳಿ ಸರ್, ಬಿಡಿ.
ನಿಮ್ಗೆ ಯಾವ್ದು ಬೇಕೋ ಅದನ್ನ ಚಾಯ್ಸ್ ಮಾಡ್ಕೊಳ್ಳಿ ಅನ್ನೋ ಥರ ಆಗೋಯ್ತು.
ಮಲ್ಟಿಪಲ್ ಕ್ವಶನ್.
ಆಗ ನಾವೇನು ಮಾಡಿಬಿಟ್ವಿ ಅಂತಂದರೆ, ಆ ಬಸ್ ನೋಡ್ಬಿಟ್ಟು ಹಂಗಾದ್ರೆ ಇದು ಎರಡು ಗಾಡಿ ಆಯಿತು, ಚಾರ್ಜಿ ನಂಬರ್ ಒಂದ್ಸಲ ಚೆಕ್ ಮಾಡಿಬಿಡೋಣ ಅಂತೇಳಿ ನಾವು ವಾಹನದಲ್ಲಿ ಓಪನ್ ಮಾಡಿದ ತಕ್ಷಣ ನಾವು ಚಾರ್ಜಿ ನಂಬರ್ ಚೆಕ್ ಮಾಡಿದಾಗ ಇನ್ನೊಂದು ಗಾಡಿ ಅದು ಡೀಟೇಲ್ಸ್ ಬಂದ್ಬಿಡ್ತು. ಆ ಗಾಡಿ ಯಾವುದಂದರೆ KA 09 A 5040. ಈ ರೀತಿ ಮೂರು ಥರ ನಮಗೆ ಅದು ಗಾಡಿ ಕಾಣಿಸ್ತು. ಆಗ ನಾವು ಯಾವುದು ಇವರು ಟ್ಯಾಕ್ಸ್ ನಾವು ಕನ್ಸಿಡರ್ ಮಾಡಬೇಕು, ಯಾವ್ದು ಬಿಡಬೇಕು ಅನ್ನೋದು ನಮ್ಗೆ ಅಲ್ಲಿ ಅರ್ಥ ಆಗದೇ ಇರೋದ್ರಿಂದ ಇದನ್ನ ಕೂಲಂಕಷ ಪರಿಗಣನೆ ಇದು ಪರಿಶೀಲನೆ ಮಾಡಬೇಕು ಅಂತೇಳಿ ರಾತ್ರಿ ಸುಮಾರು 1:30ರಲ್ಲಿ ವಾಹನವನ್ನು ನಾವು ತಂದು ನಮ್ಮ ಆಫೀಸ್ ಪ್ರಿಮಿಸಸ್ಗೆ ಹಾಕಿ ನಮ್ಮ ಮೇಲಾಧಿಕಾರಿಗಳಂತ ARTO Saheb ಆದಂಥ ಗಜೇಂದ್ರ ಬಾಬು ಸರ್ ಅವರಿಗೆ ಮತ್ತು ನಮ್ಮ JCT madam ಆದಂಥ ನಮ್ಮ ಗಾಯತ್ರಿ ಮೇಡಮ್ ಅವರಿಗೆ ವಿಷಯವನ್ನು ತಿಳಿಸಿದಾಗ ನಾವು ಬಂದು ಪರಿಶೀಲನೆ ಮಾಡಿ ಅದನ್ನು ಕೇಸ್ ದಾಖಲು ಮಾಡೋಣ, ನೀವು ಅದನ್ನು ವಾಹನವನ್ನು ಡಿಟೈನ್ ಮಾಡಿ, ಅಂದರೆ ಅದನ್ನು ತಡೆದು ನಮ್ಮ ಇದರಲ್ಲಿಟ್ಟು ನಮ್ಮ RTO office ಒಳಾಂಗಣದ ಇದರಲ್ಲಿ ಕಚೇರಿ ಆವರಣದಲ್ಲಿ ಅದನ್ನು ಸೀಸ್ ಮಾಡಿ ಅಂತ ಆದೇಶ ಮಾಡಿದ್ರಿಂದ ಅದನ್ನು ನಾವು ಅದೇ ರೀತಿ ಮಾಡಿದ್ದೀವಿ. ಈಗ ಅದರ ಪರಿಶೀಲನೆಯನ್ನು ಸಹ ನಾವು ಎಲ್ಲ ಅದರ ಸಂಬಂಧಪಟ್ಟ ಎಲ್ಲ RTO ಆಫೀಸುಗಳಿಂದ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಮುಂದಿನ ತನಿಖೆ ಮಾಡಿ ಅದನ್ನು ಯಾವ ರೀತಿ ಇದು ಮಾಡಬೇಕು ಅನ್ನೋದನ್ನು.
ಎಷ್ಟೊತ್ತಿಗೆ ನಡೀತು ಸರ್ ಅದು?
ಸರ್, ಸುಮಾರು ರಾತ್ರಿ 1:30 ಆಯಿತು ಸರ್.
1:30ಗೆ ಜನ ಇದ್ರ ಸರ್?
ರಾತ್ರಿ 1:30. ಸರ್, ಬಸ್ಸಲ್ಲಿ ಜನ ಇದ್ದರು. ಆ ಬಸ್ಸಿಗೆ ನಾವು ಕೇಳಿದ್ವಿ, ನಾವು ಈ ಥರ ಶಿಡ್ಲಘಟ್ಟಕ್ಕೆ ನಾವು ಹೋಗ್ಬೇಕು ಅಂತ ಹೇಳಿದ್ರು.
ಹಾಂ
ತಕ್ಷಣ ನಾವು KGF ಅಲ್ಲಿ ಒಂದು ಬಸ್ಸನ್ನು ಕರೆಸ್ಕೊಂಡು ಈ ಜನಗಳೆಲ್ಲ ಅನುಕೂಲ ಆಗೋ ಥರ ಆ ಬಸ್ಸಲ್ಲಿ ಹತ್ತಿಸಿ ಮತ್ತು ಅವ್ರ ಫೋನ್ ನಂಬರ್, ಡ್ರೈವರ್ ಫೋನ್ ತಗೊಂಡು ಸೇಫ್ಟಿಯಾಗಿ ಬಿಟ್ಬಿಡಬೇಕು ಅಂತೇಳಿ ಆ ಬಸ್ಸಲ್ಲೂ ಸಹ ನಾವು ಫಸ್ಟ್ ಏಡ್ ಬಾಕ್ಸು ಇದೆಲ್ಲ ಫೈರ್ ಎಕ್ಸ್ಟಿಂಗ್ವಿಷರ್ ಎಲ್ಲ ಚೆಕ್ ಮಾಡಿ, ಡ್ರೈವರ್ ಲೈಸೆನ್ಸ್ ಚೆಕ್ ಮಾಡಿ ಆ ವಾಹನ ಕಳಿಸ್ಕೊಟ್ಟಿರ್ತೀವಿ.
ಹಾಂ ಹಾಂ.
ಅದೇ ರೀತಿ ಅವರು ಅಲ್ಲಿ ವಾಹನನ ಅವ್ರನ್ನ ಡ್ರಾಪ್ ಮಾಡಿ ಯಾವುದೇ ರೀತಿ ತೊಂದರೆ ಆಗದಂಗೆ ಹೋಗುತ್ತೆ.
ಈ ಬಸ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ ಸರ್?
ಈ ಬಸ್ಸು ಶಿಡ್ಲಘಟ್ಟ ಅನ್ನೋ ಒಂದು ಹಳ್ಳಿಯಿಂದ ಹಿಡಿದು ಇದು ಮೇಲ್ಮರುತ್ತೂರು ಓಂ ಶಕ್ತಿಗೆ ಹೋಗಿ ರಿಟರ್ನ್ ಆಗ್ತಾ ಇದ್ದಂಥ ವಾಹನ, ವಾಪಸ್ ಬರ್ತಾ ಇದ್ದಂಥ ವಾಹನ.
ಹಾಂ, ಮೇಲ್ಮರುತ್ತೂರು. ಹಾಂ ಹಾಂ.
ಅಲ್ಲಿಗೆ ಈಗ ನಮ್ಮ ಮೂರು ಬಸ್ ಆಯಿತು. ಚಾಸಿ ನಂಬರ್ ಇದೆಯಲ್ಲ ಈ ವೆಹಿಕಲಲ್ಲಿ, ಈ ವೆಹಿಕಲ್ಲಿರೋ chassis number TPE 638659. ಈ ನಂಬರ್ನ ನಾವು ಆನ್ಲೈನಲ್ಲಿ ಹಾಕಿ ಚೆಕ್ ಮಾಡಿದಾಗ KA 09 A 5040. ಇದೇ ಒಂದು ಸೆಪ್ರೇಟ್, ಅಂದರೆ ಇದು 9A ಅಂದರೆ ಮೈಸೂರು ರಿಜಿಸ್ಟ್ರೇಷನ್ದು ವೆಹಿಕಲನ್ನು ತೋರಿಸುತ್ತೆ.
ಚಿಕ್ಕಬಳ್ಳಾಪುರ.
ಈಗ
ಚಿಕ್ಕಬಳ್ಳಾಪುರ.
Chikkaballapur.
9A.
Present Chikkaballapur.
Present Chikkaballapur.
Present ಚಿಕ್ಕಬಳ್ಳಾಪುರದಲ್ಲಿದೆ, but ರಿಜಿಸ್ಟ್ರಲ್ಲಿ Register ಆಗಿದ್ದು ಮೈಸೂರು ವೆಹಿಕಲ್ಲು ಅಂತ ತೋರಿಸುತ್ತೆ.
Original registration Mysuru.
ಸೊ ನಾವು ಇದು ಮೂರೂ ಇವಾಗ ಇನ್ನೂ ಡೀಟೇಲ್ ಆಗಿ ತನಿಖೆ ಮಾಡ್ತಾ ಇದ್ದೀವಿ. ಅದು ಸಿಕ್ಕಿದ ಮೇಲೆ ನಾವು ಇನ್ನೂ ಫರ್ದರ್ ಡೀಟೇಲ್ಸನ್ನು ಕೊಡ್ತೀವಿ. ವೆಹಿಕಲ್ ಅಂತೂ ಸೀಸ್ ಆಗುತ್ತೆ, ಓನರ್ ಮೇಲೆ ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಆಗುತ್ತೆ. ಪ್ಲಸ್ಸು ಅದಾದ ನಂತರ ನೆಕ್ಸ್ಟ್ ಸ್ಟೇಜಲ್ಲಿ ಚಾರ್ಜ್ ಶೀಟ್ ಕೂಡ ಮಾಡ್ತೀವಿ ಕೋರ್ಟ್ಗೆ.
ಗಾಡಿ ಹತ್ರ ಹೋಗೋಣ ಮೇಡಮ್ ಸ್ವಲ್ಪ. ಮನೆ.
ಆಯಿತು.